Hi hello friends, welcome to Shri Kannada cooking channel. ಇವತ್ತು ಒಂದು ಸೂಪರಾಗಿ ಬಾಣಂತಿಯರಿಗೆ ಮಾಡೋದಂಥ ಆರೋಗ್ಯಕರವಾದ ಒಂದು ಹೆಲ್ತಿಯಾದಂಥ ಒಂದು ಗೊಜ್ಜನ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ಗಣಕೆ ಸೊಪ್ಪಿಂದ ಮಾಡುವಂಥ ಗೊಜ್ಜು. ಈ ಗಣಕೆ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಅನೇಕ ಔಷಧಿಗಳ ಆಗರ ಅಂತಲೇ ಹೇಳ್ಬೋದು. ಮೊದಲಿಗೆ ಯಾರೆಲ್ಲ ನಮ್ಮ ಶ್ರೀ ಕನ್ನಡ ಕುಕಿಂಗ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ನಮ್ಮ ಎಲ್ಲ ವೀಡಿಯೋಗಳನ್ನು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗುತ್ತೆ. ನಮಗೆ ಪ್ರೋತ್ಸಾಹ ಮಾಡಿ ಹೆಚ್ಚು ಹೆಚ್ಚು ಅಂತ ಕೇಳ್ಕೊತಾ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು 2 ಹಿಡಿಯಷ್ಟು ಗಣಕೆ ಸೊಪ್ಪನ್ನು ತಗೊಂಡಿದ್ದೀನಿ. ಈ ಗಣಕೆ ಸೊಪ್ಪಲ್ಲಿ ಅನೇಕ ಔಷಧೀಯ ಗುಣಗಳಿದೆ. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಕೆಮ್ಮು ಕಫ ಎಲ್ಲ ಏನು ಬರೋದಿಲ್ಲ. ಸೊ ಬಾಣಂತಿಯರು ಇದನ್ನು ಹೆಚ್ಚು ಹೆಚ್ಚು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಚಿಕ್ಕ ಮಕ್ಕಳಿಗೆ ಕಫ ಎಲ್ಲ ತೆಗಿತಾರೆ. ಸೊ ಹಾಗಾಗಿ ಈ ಥರ ಗೊಜ್ಜನ್ನ ಮಾಡಿ ತಿನ್ನಿಸಿದ್ರೆ ಕಫ ಬಾಣಂತಿಯರಿಗೂ ಅಷ್ಟೇ ಮಕ್ಕಳಿಗೂ ಎಲ್ಲ ಕರಗೋಗ್ಬಿಡುತ್ತೆ. ಇಲ್ಲಿ ಒಂದು 3ರಿಂದ 4 ಈರುಳ್ಳಿನ ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆನ ಬಿಟ್ಕೋತಾ ಇಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಮೊದಲಿಗೆ ಎಲ್ಲ ಹಿಂದಿನ ಕಾಲದಲ್ಲಿ ಕೆಂಡದಲ್ಲಿ ಸುಟ್ಕೋತಾ ಇದ್ರು ಈ ಈರುಳ್ಳಿನ. ಸೊ ಈಗ ಎಲ್ಲೂ ಕೆಂಡ ಸಿಗೋಲ್ಲ, ಹಾಗಾಗಿ ನಾನು ಇಲ್ಲಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು 2 3-4 ಗೆಂಡೆಯಷ್ಟು ಬೆಳ್ಳುಳ್ಳಿನ ಹಾಕೋಬೇಕು. ಈ ಬೆಳ್ಳುಳ್ಳಿನೇ ಗಣಕೆ ಸೊಪ್ಪಲ್ಲಿರುವಂಥ ಒಂದು ಸ್ವಲ್ಪ ಕಹಿ ಅಂಶನ ತೆಗೆದಾಕುತ್ತೆ. ಸ್ವಲ್ಪ ಕಾಳು ಮೆಣಸು ಇಷ್ಟನ್ನು ಡ್ರೈ ಮಾಡಿಕೊಂಡು ಈ ನಾವು ಅದೇ ಪ್ಯಾನಿಗೆ ನಾವೇನು ಫ್ರೆಶ್ಶಾಗಿ ತೊಳೆದಿಟ್ಕೊಂಡಿರೋ ಗಣಕೆ ಸೊಪ್ಪನ್ನು ಈ ರೀತಿ ಹುರ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ. ಸೊಪ್ಪೆಲ್ಲ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ ಉರಿ ಕೊಟ್ಟರು ಸಾಕು, ಬೇಗ ಸಾಫ್ಟ್ ಆಗುತ್ತೆ. ಇಲ್ಲಿ ನಾವು ಹುರಿದಿರೋಂಥ ಈರುಳ್ಳಿನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು ಎಷ್ಟು ಬೇಗ ಉರಿ ಕೊಟ್ಟಂಗೆ ಗಣಕೆ ಸೊಪ್ಪು ಸಾಫ್ಟಾಗಿ ಸ್ವಲ್ಪನೇ ಸ್ವಲ್ಪ ಆಗ್ಬಿಡುತ್ತೆ, ಜಾಸ್ತಿ ಹಾಕಿದರೂ ಕೂಡ. ಇಲ್ಲಿ ಈರುಳ್ಳಿನ ನಾವು ಇಲ್ಲೊಂದು ಮಿಕ್ಸಿ ಗ್ರೈಂಡರ್ಗೆ ಹಾಕೊಳ್ಳೋಣ. ಅದಕ್ಕೆ ಕೊಬ್ಬರಿನ ನಾನು ಹಾಕ್ತಾಯಿದ್ದೀನಿ. ಇದು ನಮ್ಮ ಮನೇಲಿ ಸ್ವಲ್ಪ ಓಲ್ಡ್ ಆಗಿಬಿಟ್ಟಿದೆ ಕೊಬ್ಬರಿ. ಹಾಗೆ ಇಲ್ಲಿ ಸಾಂಬಾರು ಪುಡಿನ ಒಂದು 3ರಿಂದ 4 ಟೇಬಲ್ ಸ್ಪೂನು ಹಾಕೋತಾ ಇದ್ದೀನಿ. ಖಾರ ನೋಡಿಕೊಂಡು ನೀವು ಹಾಕೋಬೋದು. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಈಗಲೇ ಸೇರಿಸ್ತಾ ಇದ್ದೀನಿ. ಬಾಣಂತಿ ಸಾಂಬಾರಿಗೆ ಟೊಮೊಟೊ ಹಾಕಬಾರ್ದು, ಸೊ ಹಾಗಾಗಿ ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಜೀರಿಗೆನ ನಾನು ಹಾಕಿ ನೈಸಾಗಿ ರುಬ್ಕೊಂಡಿದ್ದೀನಿ. ಇಲ್ಲಿ ಈಗ ಸೊಪ್ಪೆಲ್ಲ ಚೆನ್ನಾಗಿ ಸಾಫ್ಟಾಗಿದೆ. ಇದೇ ಖಾರಕ್ಕೆ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕು. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಇಲ್ಲಾಂದರೆ ತುಪ್ಪನೂ ಕೂಡ ಸೇರಿಸ್ಕೋಬೋದು.
ಅದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿ, ಸಾಸಿವೆ ಎಲ್ಲ ಚೆನ್ನಾಗಿ ಸಿಟಪಟ ಅಂತ ಸಿಡಿದ ನಂತರ ಒಂದೆರಡು ಗೆಂಡೆ ಬೆಳ್ಳುಳ್ಳಿನ ಮತ್ತೆ ಹಾಕೋಬೇಕು. ಬೆಳ್ಳುಳ್ಳಿ ನಾವು ಎಷ್ಟು ಬಳಸಿದ್ರೂ ಬಾಣಂತಿ ಸಾಂಬಾರುಗಳಿಗೆ ತುಂಬಾ ಒಳ್ಳೆಯದು. ಬಾಣಂತಿಯರಿಗೆಲ್ಲ ಶರೀರದಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ. ಸೊ ಈ ಥರ ಬೆಳ್ಳುಳ್ಳಿ ನೀರಿನಂಶನ ತೆಗೆದಾಕ್ಬಿಡುತ್ತೆ. ಈಗ ನಾವು ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ಗಟ್ಟಿಯಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ತೆಳುವಾಗಿ ಮಾಡ್ತೀವಿ ಅಂದರೂ ಕೂಡ ಮಾಡ್ಕೋಬೋದು. ಇದು ಊಟಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ದೋಸೆಗೆ, ಚಪಾತಿಗೆ, ಅನ್ನಕ್ಕೂ ಕೂಡ ಎಲ್ಲ ಹಾಕ್ಕೊಂಡು ಊಟ ಮಾಡ್ಬೋದು. ಮನೆಯವರೆಲ್ಲ ಬಾಣಂತಿಗೆ ಅಂತಲ್ಲ, ಪ್ರತಿಯೊಬ್ಬರು ತಿಂದರೆ ಇದು ಅಷ್ಟೇ ಒಳ್ಳೆಯದು ಆರೋಗ್ಯಕ್ಕೆ. ಅನೇಕ ಕಾಯಿಲೆಗಳನ್ನು ಇದು ಗುಣಪಡಿಸುತ್ತೆ. ಸೊ ಹೀಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ ಹೊಂದ್ಕೊಳ್ಳೋ ಹಾಗೆ. ನಾನು ಇಷ್ಟು ಹದದಲ್ಲಿ ರೆಡಿ ಮಾಡಿದ್ದೀನಿ. ಇದು ಸ್ವಲ್ಪ ಬೇಯೋದಕ್ಕೆ ಜಾಸ್ತಿ ಏನು ಟೈಮ್ ತಗೊಳ್ಳೋದಿಲ್ಲ, ಒಂದು 5ರಿಂದ 10 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕಾಗ್ಬಿಡುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ನೋಡ್ತಿರ್ಬೋದು ಎಷ್ಟು ಬೇಗ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಇದು ಮಾಡೋದು ಕೂಡ ಅಷ್ಟೇ ಸುಲಭ. ಈಗ ಲಾಸ್ಟಲ್ಲಿ ನಾವು ಇದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೋಬೇಕು. ಊಟಕ್ಕೂ ಹಾಕೊಡ್ಬೋದು, ಇಲ್ಲಾಂದರೆ ಮೇಲೆ ಈ ಸಾಂಬಾರು ಮೇಲೇ ತುಪ್ಪನ ಹಾಕಬೇಕು ಅಷ್ಟೇ. ಈ ಸಾಂಬಾರು ಬೇಗನೆ ರೆಡಿಯಾಗೋಯಿತು. ಅಲಂಕಾರಕ್ಕೋಸ್ಕರ ನಾನಿಲ್ಲಿ ಒಂದು 3ರಿಂದ 4 ಒಣಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಬಾಣಂತಿ ಸಾಂಬಾರು ಗಣಕೆ ಸೊಪ್ಪಿನ ಗೊಜ್ಜು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಶ್ರೀ ಕನ್ನಡ ಕುಕ್ಕಿಂಗ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಮತ್ತೆ ಭೇಟಿಯಾಗೋಣ. Bye bye friends.